ಜೀವನದಲ್ಲಿ ಅನ್ನ, ನೀರು ಮತ್ತು ಗಾಳಿ ಪ್ರಾಥಮಿಕ ಅವಶ್ಯಕತೆಗಳು. ಲೈಂಗಿಕತೆ ಪ್ರಾಥಮಿಕ ಅವಶ್ಯಕತೆಯಲ್ಲದಿದ್ದರೂ ಅತಿ ಮುಖ್ಯವಾದ ತಡೆಹಿಡಿಯಲಾಗದ ಬಯಕೆ. ಅದು ನಮ್ಮ ವ್ಯಕ್ತಿತ್ವದ ಭಾಗವೂ ಹೌದು. ಉಸಿರಾಟ, ಹೃದಯದ ಮಿಡಿತಗಳ ಹಾಗೆಯೇ ಅನಿವಾರ್ಯವಾದದ್ದು. ಕೆಲವೊಮ್ಮೆ ಅತಿ ಮುಖ್ಯವಾಗಿ ಬಿಡುತ್ತದೆ. ಲೈಂಗಿಕತೆಯಿಲ್ಲದ ಬದುಕು ನೀರಸ. ಲೈಂಗಿಕತೆ ಹಾಗೂ ರಸಿಕ ಜೀವನ ನಮ್ಮ ದೈನಂದಿನ ಬದುಕಿಗೆ ಬೆಡಗಿದ್ದಂತೆ. ಲೈಂಗಿಕ ಆರೋಗ್ಯ ದೇಹಕ್ಕೆ ಅತಿ ಮುಖ್ಯ. ಲೈಂಗಿಕತೆಗೆ ಕಾಮ ಅಂದರೆ ಬಯಕೆ ಮುಖ್ಯ. ಬಯಕೆಯಿಲ್ಲದೆ ಲೈಂಗಿಕತೆಯಿಲ್ಲ. ಕಾಮವೆಂದರೆ ಕೇವಲ ಲೈಂಗಿಕತೆಯಲ್ಲ. ಯಾವುದೇ ವಸ್ತು, ವಿಷಯವನ್ನು ಬಯಸಿದರೆ ಅದು ಕಾಮ ಅಂದರೆ ಆಸೆ, ಬಯಕೆ ಎನ್ನಿಸಿಕೊಳ್ಳುತ್ತದೆ. ಇದನ್ನರಿತೇ ಹಿಂದಿನವರು ಕಾಮವನ್ನು ಜೀವನದ ಗುರಿ ಪುರುಷಾರ್ಥಗಳಲ್ಲಿ ಒಂದು ಎಂದು ಪರಿಗಣಿಸಿದ್ದಾರೆ. ಬದುಕಿನ ನಾಲ್ಕು ಪುರುಷಾರ್ಥಗಳಲ್ಲಿ ಕಾಮಕ್ಕೆ ಮೂರನೇ ಸ್ಥಾನವಿದೆ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಕಾಮ ಆಹಾರ, ನಿದ್ದೆಯಷ್ಟೇ ಪ್ರಮುಖ. ಆರೋಗ್ಯಪೂರ್ಣ ಜೀವನಕ್ಕೆ ಬೇಕಾದುದು. ಕೆಟ್ಟ ಆಹಾರ ಪದ್ಧತಿ, ಹೆಚ್ಚುತ್ತಿರುವ ಒತ್ತಡ ಮತ್ತು ಅಸಮರ್ಪಕ ಜೀವನ ಶೈಲಿಯಂತಹ ಅನೇಕ ಅಂಶಗಳಿಂದಾಗಿ ಪುರುಷರು ಅನೇಕ ಲೈಂಗಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಈ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಅಕಾಲಿಕ ಸ್ಖಲನ. ಇದರರ್ಥ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ವ್ಯಕ್ತಿಯು ಬೇಗನೆ ಕ್ಲೈಮಾಕ್ಸ್ಗೆ ತಲುಪುತ್ತಾನೆ. ತನ್ನ ಸಂಗಾತಿಯನ್ನು ಲೈಂಗಿಕ ಕ್ರಿಯೆಯಿಂದ ಸಂತೋಷಪಡಿಸದಿದ್ರೆ ಆಕೆಯೊಂದಿಗಿನ ಸಂಬಂಧದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಕೆಲವು ಪರಿಸ್ಥಿತಿಗಳಲ್ಲಿ ಇದು ಗಂಭೀರವಾದ ಅನಾರೋಗ್ಯದ ಸಂಕೇತವಾಗಿರುವುದರಿಂದ ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬಾರದು. ಸಂಗಾತಿಯೊಂದಿಗೆ ಲೈಂಗಿಕ ಸಂಭೋಗವು ಸಂಬಂಧವನ್ನು ಗಾಢವಾಗಿಸುವುದರ ಜೊತೆಗೆ ಪರಸ್ಪರ ಪ್ರೀತಿ ಹೆಚ್ಚಿಸುತ್ತದೆ ಎಂದು ಹೇಳುತ್ತಾರೆ. ಇದು ಇಬ್ಬರ ನಡುವಿನ ನಂಬಿಕೆ ಮತ್ತು ಅವಲಂಬನೆ ಹೆಚ್ಚಿಸುತ್ತದೆ. ದೈಹಿಕ ಆರೋಗ್ಯಕ್ಕೆ ತೃಪ್ತಿಕರವಾದ ಲೈಂಗಿಕ ಜೀವನವೂ ಮುಖ್ಯವಾಗಿದೆ, ಏಕೆಂದರೆ ಲೈಂಗಿಕತೆ ದೇಹದಲ್ಲಿ ಅನೇಕ ಹಾರ್ಮೋನುಗಳನ್ನು ಉತ್ಪಾದಿಸುತ್ತದೆ. ಅದು ನಮ್ಮನ್ನು ಅನೇಕ ರೋಗಗಳಿಂದಲೂ ರಕ್ಷಿಸುತ್ತದೆ ಎಂದು ಕೃಷ್ಣನ್ ವಿವರಿಸುತ್ತಾರೆ. ಲೈಂಗಿಕ ಸಮಸ್ಯೆಗಳ ಬಗ್ಗೆ ಅಥವಾ ತಮ್ಮ ಸಂಗಾತಿಯೊಂದಿಗೆ ಲೈಂಗಿಕ ಬಗ್ಗೆ ಮುಕ್ತವಾಗಿ ಮಾತನಾಡಲು ಕೆಲವೊಮ್ಮೆ ಸಾಧ್ಯವಾಗುವುದಿಲ್ಲ.
ಇದರ ಪರಿಣಾಮ ಕ್ರಮೇಣ ದೈಹಿಕ ಸಂಬಂಧದ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ. ಸಂಭೋಗ ಮಾಡುವಾಗ ಒಂದರಿಂದ ಮೂರು ನಿಮಿಷಗಳಲ್ಲಿ ಸ್ಖಲನ ಸಂಭವಿಸಿದರೆ ಅದು ಅಕಾಲಿಕ ಸ್ಖಲನದ ಸಂಕೇತವಾಗಿದೆ. ಆಯುರ್ವೇದದ ಪ್ರಕಾರ ಅಕಾಲಿಕ ಸ್ಖಲನವನ್ನು ಶುಕ್ಲಗತ ವಾತ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕಾರಣವೆಂದರೆ ನಮ್ಮ ಗಾಳಿಯ ಸಮತೋಲನವು ತೊಂದರೆಗೊಳಗಾಗುತ್ತದೆ. ಇದರರ್ಥ ಕೆಲವು ರೀತಿಯ ಮಾನಸಿಕ ಮತ್ತು ದೈಹಿಕ ಸಮಸ್ಯೆಯೂ ಕಾರಣವಾಗಬಹುದು. ಕೆಲವು ಜೀವನಶೈಲಿ ಅಭ್ಯಾಸಗಳನ್ನು ಸುಧಾರಿಸುವ ಮೂಲಕ ನೀವು ಈ ಸಮಸ್ಯೆಯಿಂದ ಪರಿಹಾರವನ್ನು ಪಡೆಯಬಹುದು. ಲೈಂಗಿಕ ದುರ್ಬಲತೆಗೆ ಔಷಧಿಗಳು. ಚರಕ ಸಂಹಿತೆಯಲ್ಲಿ ಆಹಾರ ಹಾಗೂ ಔಷಧ ಪ್ರಯೋಗಗಳ ಸುದೀರ್ಘ ಉಲ್ಲೇಖವಿದೆ. ಅವುಗಳಲ್ಲಿ ಅನೇಕವು ಸರಳವಾಗಿವೆ, ಮನೆಯಲ್ಲಿಯೇ ದೊರೆಯುವ ಸಾಮಗ್ರಿಗಳಿಂದ ತಯಾರಿಸಬಹುದಾಗಿದೆ. ಇಂತಹ ಆಹಾರ ಔಷಧಿಗಳಿಂದ ಕಾಮೋತ್ತೇಜನವು ವೀರ್ಯವೃದ್ಧಿಯೂ ಉಂಟಾಗುತ್ತದೆ. ಕೆಲವು ಸರಳ ಹಾಗೂ ಸುಲಭವಾಗಿ ತಯಾರಿಸಬಹುದಾದ ಔಷಧಿಗಳು ಹೀಗಿವೆ. ವೃಷ್ಯ ಮಾಷಯೋಗ ಷಷ್ಟಿಕಶಾಲಿ. ಇದು ಕೇರಳದ ಕಡೆ ಹೆಚ್ಚಾಗಿ ಬೆಳೆಯುವ ಕೆಂಪಕ್ಕಿ. ಈ ಅನ್ನಕ್ಕೆ ತುಪ್ಪ ಹಾಕಿ ಸೇವಿಸಿ. ನಂತರ ಹಾಲನ್ನು ಕುಡಿಯಬೇಕು. ಜೊತೆಗೆ ಉದ್ದಿನ ಹಿಟ್ಟಿನ ಸೂಪನ್ನು ತಯಾರಿಸಿ ಸೇವಿಸಬೇಕು. ವೃಷ್ಯ ದಧಿಸಾರ ಪ್ರಯೋಗ. ಸಾಮಾನ್ಯವಾಗಿ ಮೊಸರಿನ ಪಾತ್ರೆಯಲ್ಲಿ ನಿಲ್ಲುವ ಮೊಸರಿನ ಮೇಲ್ಪದರವನ್ನು ತೆಗೆದು ಸಕ್ಕರೆ, ಜೇನು, ಮೆಣಸಿನಕಾಳಿನ ಪುಡಿ, ವಂಶಲೋಚನ ಪುಡಿ ಮತ್ತು ಏಲಕ್ಕಿ ಪುಡಿಯನ್ನು ಅದಕ್ಕೆ ಬೆರೆಸಿ. ಈ ದ್ರವ್ಯವನ್ನು ತೆಳುವಾಗಿರುವ ಬಟ್ಟೆಯಿಂದ ಶೋಧಿಸಿ. ಪಷ್ಟಿಕಶಾಲಿ ಅಕ್ಕಿಯ ಅನ್ನ ಮತ್ತು ತುಪ್ಪದೊಂದಿಗೆ ಸೇವಿಸಿದರೆ ಇದೊಂದು ಕಾಮೋತ್ತೇಜಕ ಆಹಾರವಾಗಿ ವರ್ತಿಸುತ್ತದೆ. ವೃಷ್ಯ ಅಂಡರಸ. ಮೀನಿನ ಮೊಟ್ಟೆಗಳ ರಸವನ್ನು ತುಪ್ಪದಲ್ಲಿ ಹುರಿದು ಸೇವಿಸಿ. ಇದು ವಾಜೀಕರ ಪರಿಣಾಮವನ್ನುಂಟು ಮಾಡುತ್ತದೆ. ವಾಜೀಕರಣ ಪಿಂಡರಸ. ಸಕ್ಕರೆ, ಉದ್ದಿನ ಹಿಟ್ಟು, ವಂಶಲೋಚನ, ಹಾಲು, ತುಪ್ಪ ಮತ್ತು ಗೋಧಿ ಹಿಟ್ಟು ಎಲ್ಲವನ್ನೂ ಚೆನ್ನಾಗಿ ಹುರಿಯಿರಿ. ನಂತರ ಇದನ್ನು ಬೇಯಿಸಿ. ಹಲ್ವದ ಹದಕ್ಕೆ ಬಂದಾಗ ಇಳಿಸಿ ದುಂಡಗಿನ ಮೃದು ಉಂಡೆಗಳನ್ನು ಕಟ್ಟಿರಿ. ಕೋಳಿಯ ಮಾಂಸದ ರಸದಿಂದ ಸೂಪ್ ತಯಾರಿಸಿರಿ. ಇದಕ್ಕೆ ತಯಾರಿಸಿರುವ ದುಂಡಗಿನ ಉಂಡೆಗಳನ್ನು ಹಾಕಿ. ಈಗ ಪಿಂಡರಸ ತಯಾರಿಸಿದ ಇದೊಂದು ಉತ್ತಮ ಲೈಂಗಿಕ ಸಾಮರ್ಥ್ಯವರ್ಧಕ ಹಾಗೂ ಕಾಮೋತ್ತೇಜಕ. ಆಮಲಕ ಯೋಗ. ಅಕಾಲಿಕ ಸ್ಖಲನಕ್ಕೆ ಚಿಕಿತ್ಸೆ ನೀಡಲು ನೀವು ನೆಲ್ಲಿಕಾಯಿಯನ್ನು ಬಳಸಬಹುದು. ನೀವು ಪ್ರತಿದಿನ ಎರಡು ಚಮಚ ನೆಲ್ಲಿಕಾಯಿ ಪುಡಿಯನ್ನು ಸ್ವಲ್ಪ ತುಪ್ಪದೊಂದಿಗೆ ಬೆರೆಸಿ ತಿನ್ನಬೇಕು. ಈ ಮಿಶ್ರಣವನ್ನು ಊಟಕ್ಕೂ ಸೇವಿಸಬಹುದು.
ಹಾಗೆ ಒಣಗಿಸಿದ ನೆಲ್ಲಿಕಾಯಿಯನ್ನು ನೆಲ್ಲಿಕಾಯಿಯ ರಸದೊಂದಿಗೆ ಚೆನ್ನಾಗಿ ನೆನೆಸಿ. ನಂತರ ಜೇನುತುಪ್ಪ, ಸಕ್ಕರೆ ಮತ್ತು ತುಪ್ಪದೊಂದಿಗೆ ಇದನ್ನು ಸೇವಿಸಿ ಹಾಲನ್ನು ಕುಡಿಯಬೇಕು. ಇದರಿಂದ ಯುವಕರು ಹೆಚ್ಚು ಸಾಮರ್ಥ್ಯ ಹೊಂದುತ್ತಾರೆ. ಎಲ್ಲ ವಯಸ್ಸಿನವರಿಗೂ ಇದು ಸೂಕ್ತ. ವೃಷ್ಯ ಶತಾವರಿ ಧೃತ. ಶತಾವರಿ ಬೇರನ್ನು ಅದರ ಹತ್ತು ಪಟ್ಟು ಹೆಚ್ಚಿನ ಪ್ರಮಾಣದ ಹಾಲಿನಲ್ಲಿ ಕುದಿಸಿ ನಂತರ ಈ ದ್ರಾವಣಕ್ಕೆ ತುಪ್ಪ ಹಾಕಿ. ಅನಂತರ ಸಕ್ಕರೆ, ಜೇನುತುಪ್ಪ ಮತ್ತು ಹಿಪ್ಪಲಿಯ ಪುಡಿ ಸೇರಿಸಿರಿ. ಇದು ಪುರುಷ ಮತ್ತು ಸ್ತ್ರೀಯರಿಬ್ಬರಲ್ಲಿಯೂ ಪರಿಣಾಮಕಾರಿಯಾಗಿದೆ. ವೃಷ್ಯ ಷಷ್ಟಿಕೌದನ ಪ್ರಯೋಗ. ಚೆನ್ನಾಗಿ ಬೆಂದಿರುವ ಹಾಗೂ ಮೃದುವಾಗಿರುವ ಈ ಷಷ್ಟಿಕಶಾಲಿ ಅನ್ನಕ್ಕೆ ಸಕ್ಕರೆ, ಜೇನುತುಪ್ಪ ಮತ್ತು ಗಟ್ಟಿಯಾಗಿರುವ ಹಾಲನ್ನು ಬೆರೆಸಿಕೊಂಡು ಸೇವಿಸಿ. ಹಸುವಿಗೆ ಆಹಾರವಾಗಿ ಉದ್ದಿನ ಗಿಡದ ಎಲೆಗಳು, ಕಬ್ಬಿನ ಎಲೆಗಳು ಮತ್ತು ಅರ್ಜುನ ಮರದ ಎಲೆಗಳನ್ನು ತಿನ್ನಿಸಿರಿ. ನಂತರ ಹಾಲನ್ನು ಕರೆದು ಸೇವಿಸಿ. ಅದು ವಾಜೀಕರಣ ಪರಿಣಾಮ ಬೀರುತ್ತದೆ. ವೃಷ್ಯ ಪಿಪ್ಪಲಿ ಯೋಗ. ಮೂವತ್ತು ಪಿಪ್ಪಲಿ ಅಂದರೆ ಹಿಪ್ಪಲಿಯ ತುಂಡುಗಳನ್ನು ಕುಟ್ಟಿ ಚೆನ್ನಾಗಿ ಪುಡಿ ಮಾಡಿರಿ. ಇದನ್ನು ನಲವತ್ತು ಗ್ರಾಂ ತುಪ್ಪ ಮತ್ತು ಎಳ್ಳೆಣ್ಣೆಯಲ್ಲಿ ಹುರಿಯಿರಿ. ಈ ಮಿಶ್ರಣಕ್ಕೆ ಸಕ್ಕರೆ ಹಾಗೂ ಜೇನುತುಪ್ಪ ಕೂಡಿಸಿರಿ. ಈ ಸಿಹಿಯಾದ ಪದಾರ್ಥವನ್ನು ತುಪ್ಪ ಬೆರೆಸಿರುವ ಷಷ್ಟಿಕಶಾಲಿ ಅಂದರೆ ಅರವತ್ತು ದಿನಗಳಲ್ಲಿ ಬೆಳೆಯುವ ಭತ್ತದ ಅನ್ನದೊಂದಿಗೆ ಕಲೆಸಿ ಸೇವಿಸಿರಿ. ಇಕ್ಷುಸಾರ. ಇಕ್ಷು ಎಂದರೆ ಕಬ್ಬು. ಕಬ್ಬಿನ ಜಲ್ಲೆಯಿಂದ ಹಿಂಡಿದ ರಸ ವೃಷಕಾಲಿ ಎಂದು ಹೇಳಲಾಗಿದೆ. ಚೆನ್ನಾಗಿ ಹಿಂಡಿ ತೆಗೆದ ಕಬ್ಬಿನ ರಸ ಪುರುಷ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದರಲ್ಲಿ ಹಲವಾರು ಔಷಧೀಯ ಗುಣಗಳು ಇವೆ. ಚರಕ ಸಂಹಿತೆಯಲ್ಲಿ ಇದನ್ನು ಮಧುರ, ಸ್ನಿಗ್ಧ ಹಾಗೂ ಹಿತವೆಂದು ವರ್ಣಿಸಲಾಗಿದೆ. ನೀವು ದಾಲ್ಚಿನ್ನಿ ಮತ್ತು ಕಪ್ಪು ಎಳ್ಳಿನ ಎಣ್ಣೆಯಿಂದ ನಿಮ್ಮ ಹೊಟ್ಟೆಯ ಕೆಳಭಾಗವನ್ನು ಮಸಾಜ್ ಮಾಡಬಹುದು. ಇದು ರಕ್ತ ಪರಿಚಲನೆ ಸುಧಾರಿಸಲು ನಿಮಗೆ ಸಹಾಯ ಮಾಡುತ್ತದೆ. ವೃಷ್ಯ ಮಾಲಸ. ಬಾತುಕೋಳಿಯ ಮಾಂಸದಿಂದ ತಯಾರಿಸಿದ ಆಹಾರವನ್ನು ತೃಪ್ತಿಯಾಗಿ ಸೇವಿಸಿ ನಂತರ ಹಾಲನ್ನು ಕುಡಿಯಬೇಕು. ಇದರಿಂದ ಪುರುಷನ ಲೈಂಗಿಕಾಂಗವು ಹೆಚ್ಚು ಸಾಮರ್ಥ್ಯವನ್ನು ಹೊಂದುತ್ತದೆ ಹಾಗೂ ಸ್ಖಲನ ನಿಧಾನವಾಗುತ್ತದೆ. ಮಂಡಲಿ ಗೋದುಗ್ಧ ಪ್ರಯೋಗ. ಹೊಂಬಣ್ಣದ ಹಸುವಿನಿಂದ ಕರೆದ ಹಾಲಿಗೆ ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯನ್ನು ಬೆರೆಸಿ ಸೇವಿಸಬಹುದು. ಸಂತಾನಕ್ಕೆ ಇದೊಂದು ಪರಿಣಾಮಕಾರಿ ಔಷಧಿಯೆಂದು ಚರಕ ಸಂಹಿತೆಯಲ್ಲಿ ಹೇಳಲಾಗಿದೆ. ವೃಷ್ಯ ಪಾಯಸ ಯೋಗ. ನೆಗ್ಗಿನ ಮುಳ್ಳು ಮತ್ತು ವಿದಾರಿ ಕಂದಗಳಿಗೆ ನಾಲ್ಕು ಪಟ್ಟು ಹಾಲು ಬೆರೆಸಿ ಚೆನ್ನಾಗಿ ಕುದಿಸಿ ಕಷಾಯವನ್ನು ತಯಾರಿಸಬೇಕು.
ಇದಕ್ಕೆ ಉದ್ದಿನ ಹಿಟ್ಟು, ಷಷ್ಟಿಕಶಾಲಿ ಅನ್ನ ಹಾಗೂ ತುಪ್ಪ ಬೆರೆಸಿ ಕುದಿಸಿ. ಈಗ ವೃಷ್ಯ ಪಾಯಸ ತಯಾರು. ಇದು ವೀರ್ಯ ಹಾಗೂ ಸಾಮರ್ಥ್ಯವರ್ಧಕ. ಅಕಾಲಿಕ ಸ್ಖಲನದಿಂದ ಪರಿಹಾರ ಪಡೆಯಲು ನೀವು ಜಾಯಿಕಾಯಿ ಹಾಲನ್ನು ಕುಡಿಯಬೇಕು. ಮಲಗುವ ಮೊದಲು ನೀವು ನಿಮ್ಮ ಹಾಲಿನಲ್ಲಿ ಐದು ಗ್ರಾಂ ಜಾಯಿಕಾಯಿ ಪುಡಿಯನ್ನು ಬೆರೆಸಬೇಕು. ನೀವು ಶೀಘ್ರದಲ್ಲೇ ವ್ಯತ್ಯಾಸವನ್ನು ಅನುಭವಿಸಲು ಪ್ರಾರಂಭಿಸುತ್ತೀರಿ. ಪುರುಷರ ಶೀಘ್ರಸ್ಖಲನ ಸಮಸ್ಯೆಯನ್ನು ಬಹಳ ಪರಿಣಾಮಕಾರಿಯಾಗಿ ಪರಿಹಾರ ಮಾಡುವ ಗುಣಲಕ್ಷಣ ಶುಂಠಿ ಮತ್ತು ಜೇನುತುಪ್ಪ ಎರಡರಲ್ಲೂ ಸಹ ಕಂಡುಬರುತ್ತದೆ. ಆಹಾರ ಪದ್ಧತಿಯಲ್ಲಿ ಶುಂಠಿ ಬಳಕೆ ಮಾಡುವುದರಿಂದ ಪುರುಷರ ಜನನಾಂಗದ ಭಾಗಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ರಕ್ತ ಸಂಚಾರ ಉಂಟಾಗುತ್ತದೆ. ಇದು ಶೀಘ್ರಸ್ಖಲನ ಸಮಸ್ಯೆಯನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣಕ್ಕೆ ತರುತ್ತದೆ ಮತ್ತು ಜೇನುತುಪ್ಪ ಈ ವಿಷಯದಲ್ಲಿ ಶುಂಠಿಗೆ ಸಹಕಾರಿಯಾಗಿ ನಿಲ್ಲುತ್ತದೆ. ರಾತ್ರಿ ಮಲಗುವ ಸಮಯದಲ್ಲಿ ಸ್ವಲ್ಪ ಶುಂಠಿ ಮತ್ತು ಅರ್ಧ ಟೀ ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಸೇವನೆ ಮಾಡಿ ಮಲಗಿ. ಪುರುಷರು ತಮ್ಮ ಆಹಾರ ಪದ್ಧತಿಯಲ್ಲಿ ಹೆಚ್ಚಾಗಿ ಬೆಳ್ಳುಳ್ಳಿಯನ್ನು ಆಗಾಗ ಬಳಕೆ ಮಾಡುವುದರಿಂದ ದೇಹದಲ್ಲಿ ಉಷ್ಣಾಂಶದ ಸಮತೋಲನ ಕಾಪಾಡಿಕೊಂಡಂತಾಗುತ್ತದೆ. ಇದು ಪುರುಷರ ಶೀಘ್ರ ಸ್ಖಲನ ಸಮಸ್ಯೆಯನ್ನು ಪರಿಹಾರ ಮಾಡಲು ಅನುಕೂಲವಾಗುತ್ತದೆ. ಬೆಳ್ಳುಳ್ಳಿಯನ್ನು ತುಪ್ಪದಲ್ಲಿ ಕಂದು ಬಣ್ಣಕ್ಕೆ ಬರುವಂತೆ ಹುರಿದು ಸೇವನೆ ಮಾಡಬೇಕು. ಪ್ರತಿದಿನ ಮೂರರಿಂದ ನಾಲ್ಕು ಬೆಳ್ಳುಳ್ಳಿಗಳನ್ನು ಈ ರೀತಿ ಸೇವನೆ ಮಾಡುವುದರಿಂದ ಪರಿಹಾರ ಸಿಗುತ್ತದೆ. ಕೋಳಿ ಮೊಟ್ಟೆ, ಕ್ಯಾರೆಟ್ ಮತ್ತು ಜೇನುತುಪ್ಪ ಈ ಮೂರು ಆಹಾರ ಪದಾರ್ಥಗಳ ಕಾಂಬಿನೇಷನ್ ಪುರುಷರ ಶೀಘ್ರ ಸ್ಖಲನ ಸಮಸ್ಯೆಗೆ ಉತ್ತಮ ಪರಿಹಾರ ಎಂದು ತೋರುತ್ತದೆ. ಹಾಗಾಗಿ ನೀವು ಅರ್ಧ ಬೇಯಿಸಿದ ಕೋಳಿ ಮೊಟ್ಟೆ ತೆಗೆದುಕೊಂಡು ಅದಕ್ಕೆ ತುರಿದ ಕ್ಯಾರೆಟ್ ಹಾಕಿ ಮೂರು ಟೀ ಚಮಚ ಜೇನುತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿ ಸೇವನೆ ಮಾಡಿ. ಸುಮಾರು ಮೂರು ತಿಂಗಳವರೆಗೆ ಸೇವಿಸುವ ಅಭ್ಯಾಸ ಮಾಡಿಕೊಳ್ಳುವುದರಿಂದ ಸುಲಭವಾಗಿ ನಿಮ್ಮ ಸಮಸ್ಯೆಯಿಂದ ಹೊರಬರಬಹುದು. ಅಶ್ವಗಂಧ ಒಂದು ಅದ್ಭುತ ಮೂಲಿಕೆಯಾಗಿದ್ದು ಭಾರತದ ಜಿನ್ಸೆಂಗ್ ಎಂಬ ಅನ್ವರ್ಥನಾಮವನ್ನು ಪಡೆದಿದೆ. ಈ ಅದ್ಭುತ ಮೂಲಿಕೆಗೆ ಕೊಂಚ ಭಿನ್ನವಾದ ಹೆಸರು ಬರಲು ಇದರ ವಾಸನೆಯೇ ಕಾರಣ. ಇದರ ವಾಸನೆ ಕುದುರೆಯ ಮೂತ್ರದ ವಾಸನೆಯನ್ನೇ ಹೋಲುವ ಕಾರಣ ಆಯುರ್ವೇದ ಇದಕ್ಕೆ ಅಶ್ವದ ಗಂಧ ಅಥವಾ ಅಶ್ವಗಂಧ ಎಂಬ ಹೆಸರನ್ನು ನೀಡಿದೆ. ಈ ಮೂಲಿಕೆ ಆರೋಗ್ಯವನ್ನು ವೃದ್ಧಿಸುವ ಜೊತೆಗೆ ತಾರುಣ್ಯವನ್ನು ಕಾಪಾಡುತ್ತದೆ. ನಿಸರ್ಗ ನೀಡಿರುವ ಹಲವಾರು ಸಾಮಗ್ರಿಗಳಲ್ಲಿ ಕೆಲವುಗಳಲ್ಲಿ ಅತಿ ಹೆಚ್ಚಿನ ಪ್ರಯೋಜನಕಾರಿ ಗುಣಗಳಿವೆ. ಅಂದರೆ ಇದನ್ನು ಒಂದಕ್ಕಿಂತ ಹೆಚ್ಚಿನ ತೊಂದರೆಗಳಿಗೆ ಔಷಧಿಯ ರೂಪದಲ್ಲಿ ಬಳಸಬಹುದು. ತುಳಸಿ, ಲಿಂಬೆ, ಕೊಬ್ಬರಿ ಎಣ್ಣೆ ಮೊದಲಾದವು ಇದಕ್ಕೆ ಉದಾಹರಣೆಗಳು. ಮೂಲಿಕೆಯನ್ನು ಪರಿಗಣಿಸುವುದಾದರೆ ಅಶ್ವಗಂಧ ಹಲವು ತೊಂದರೆಗಳಿಗೆ ಉತ್ತರವಾಗಿದೆ. ದೈಹಿಕ ಮಾನಸಿಕ ಮತ್ತು ಭಾವನಾತ್ಮಕ ತೊಂದರೆಗಳಿಗೆಲ್ಲ ಇದು ಅದ್ವಿತೀಯ ಉತ್ತರವಾಗಿದೆ. ಇದರ ಗುಣವನ್ನು ಆಯುರ್ವೇದ ಮಾತ್ರವಲ್ಲ, ಹೋಮಿಯೋಪತಿ, ಯುನಾನಿ ಮತ್ತು ಸಿದ್ಧ ಔಷಧೀಯ ಪದ್ಧತಿಗಳು ಬಳಸಿಕೊಂಡಿವೆ. ತೂಕ ಇಳಿಸುವ ಪ್ರಯತ್ನಕ್ಕೆ ನೆರವಾಗುವುದು, ಖಿನ್ನತೆಯನ್ನು ಕಡಿಮೆ ಮಾಡುವುದು ಮೊದಲಾದ ಹತ್ತು ಹಲವಾರು ತೊಂದರೆಗಳಿಗೆ ಅಶ್ವಗಂಧ ಇನ್ನಾವುದೇ ಮೂಲಿಕೆಗಳು ನೀಡದ ಅದ್ಭುತ ಶಮನವನ್ನು ನೀಡುತ್ತದೆ. ಅಶ್ವಗಂಧದ ಸೇವನೆಯಿಂದ ದೇಹದಲ್ಲಿ ರಸದೂತಗಳ ಸಮತೋಲನ ಸಾಧಿಸುವ ಮೂಲಕ ಎಂಡೋಕ್ರೈನ್ ವ್ಯವಸ್ಥೆಯನ್ನು ಸರಿಪಡಿಸಬಹುದು ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಅಷ್ಟೇ ಅಲ್ಲದೆ ಅಶ್ವಗಂಧ ಮಹಿಳೆಯರಲ್ಲಿ ರಜೋನಿವೃತ್ತಿಯ ಸಮಯದಲ್ಲಿ ಎದುರಾಗುವ ರಸದೂತಗಳ ಅಸಮತೋಲನವನ್ನು ಸರಿಪಡಿಸಲು ನೆರವಾಗುವ ಮೂಲಕ ಉದ್ವೇಗ ಎದುರಾಗುವುದನ್ನು ತಪ್ಪಿಸುತ್ತದೆ. ಅಶ್ವಗಂಧದ ಸೇವನೆಯಿಂದ ಪುರುಷರಲ್ಲಿ ಚೈತನ್ಯ, ಪೌರುಷ ಮತ್ತು ಹುರುಪು ಹೆಚ್ಚುತ್ತದೆ. ಅಲ್ಲದೆ ಲೈಂಗಿಕ ಸಾಮರ್ಥ್ಯವು ಹೆಚ್ಚುವುದನ್ನು ಗಮನಿಸಲಾಗಿದ್ದು, ಈ ಗುಣದಿಂದಾಗಿ ಅಶ್ವಗಂಧವನ್ನು ಕಾಮೋತ್ತೇಜಕವಾಗಿಯೂ ಬಳಸಲಾಗುತ್ತಿದೆ. ಬಹುತೇಕ ಪ್ರಕರಣಗಳಲ್ಲಿ ಪುರುಷ ಶೀಘ್ರ ಸ್ಖಲನ ಸಮಸ್ಯೆಯನ್ನು ಅತ್ಯುತ್ತಮವಾಗಿ ಪರಿಹಾರ ಮಾಡುವಲ್ಲಿ ಹಸಿರು ಈರುಳ್ಳಿ ಬೀಜಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ ಉದಾಹರಣೆಗಳಿವೆ. ಹಾಗಾಗಿ ಈ ಬೀಜಗಳನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಊಟಕ್ಕೆ ಮುಂಚೆ ದಿನದಲ್ಲಿ ಮೂರು ಬಾರಿ ಸೇವನೆ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಲೈಂಗಿಕ ಆರೋಗ್ಯ ಉತ್ತಮಗೊಳ್ಳುತ್ತದೆ. ಲೈಂಗಿಕ ಆರೋಗ್ಯಕ್ಕೆ ಬಿಸಿ ಹಾಲು ಅತ್ಯುತ್ತಮ ಎನ್ನಲಾಗುತ್ತದೆ. ಇದರೊಂದಿಗೆ ಕೊಂಚ ಕೇಸರಿಯನ್ನು ಬೆರೆಸಿ ಕುಡಿದರೆ ಲೈಂಗಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಇದರಿಂದ ಕೂಡ ಸ್ಖಲನದ ಸಮಸ್ಯೆಗೆ ಹೋಗಲಾಡಿಸಬಹುದು. ಬಾದಾಮಿ ಬೀಜಗಳನ್ನು ನೆನೆಸಿಟ್ಟು ಮರುದಿನ ಹಾಲಿನೊಂದಿಗೆ ಬೆರೆಸಿ ಕುಡಿದರೆ ಕೂಡ ಉತ್ತಮ ಪರಿಣಾಮ ದೊರಕುತ್ತದೆ. ಈ ಹಾಲಿಗೆ ಕೊಂಚ ಏಲಕ್ಕಿ ಮತ್ತು ಹಸಿ ಶುಂಠಿಯನ್ನು ಬೆರೆಸಿ ಸೇವಿಸುವುದು ಇನ್ನೂ ಉತ್ತಮ. ಏಕೆಂದರೆ ಇದರಿಂದ ಲೈಂಗಿಕ ಸಾಮರ್ಥ್ಯ ಹೆಚ್ಚುವುದಲ್ಲದೆ ಸ್ಖಲನವನ್ನು ದೀರ್ಘಾವಧಿಯವರೆಗೆ ತಡೆಹಿಡಿಯಲು ಇದು ಸಹಾಯಕ. ಶೀಘ್ರ ಸ್ಖಲನ ಹೊಂದಿರುವಂತಹ ಪುರುಷರು ಇದು ತಮ್ಮ ಸಂಗಾತಿಗೆ ತುಂಬಾ ಬೇಸರ ಮೂಡಿಸುವುದು ಎಂದು ನಂಬಿರುವರು. ಆದರೆ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರಿಗೆ ತಮ್ಮ ಸಂಗಾತಿಯ ಶೀಘ್ರ ಸ್ಖಲನದಿಂದಾಗಿ ಹೆಚ್ಚಿನ ಒತ್ತಡವು ಉಂಟಾಗುವುದಿಲ್ಲ ಮತ್ತು ಮಹಿಳೆಯರು ತಮ್ಮ ಬೇಸರ ವ್ಯಕ್ತಪಡಿಸುವುದು ಪುರುಷರಲ್ಲಿ ಉಂಟಾಗುವಂತಹ ಶೀಘ್ರ ಸ್ಖಲನದಿಂದಾಗಿ ಅಲ್ಲ. ಸಂಭೋಗ ಕ್ರಿಯೆ ಎನ್ನುವುದು ಎಷ್ಟು ದೀರ್ಘಕಾಲ ನಡೆಯುವುದು ಎನ್ನುವುದರ ಮೇಲೆ ಇದು ನಿರ್ಧಾರವಾಗುವುದಿಲ್ಲ. ಬದಲಾಗಿ ಮಾನಸಿಕವಾಗಿ ಇದು ಅವಲಂಬಿತವಾಗಿರುತ್ತದೆ. ನಂಬಿಕೆ, ವಿಶ್ವಾಸ, ಕಾಳಜಿ, ಪ್ರೀತಿ, ಹಾರೈಕೆ ಈ ಭಾವನೆಗಳೊಂದಿಗೆ ಇರುವ ದಂಪತಿಗಳು ಎಂದೂ ಸಹ ಶೀಘ್ರ ಸ್ಖಲನ, ಲಿಂಗದ ಉದ್ದ, ಸೌಂದರ್ಯ ಇದಾವುದು ಲೆಕ್ಕಕ್ಕೆ ಬರುವುದಿಲ್ಲ.
ಇದೆಲ್ಲವೂ ಭಾವನೆಗಳ ಮೇಲೆ, ಪ್ರೀತಿಯ ಮೇಲೆ ನಿಂತಿರುತ್ತದೆ. ಕೆಲವೊಮ್ಮೆ ಒಳನುಗ್ಗುವಿಕೆಯು ಸರಿಯಾದ ರೀತಿಯಲ್ಲಿ ಆಗದೇ ಇರುವುದು ಮತ್ತು ಗುರಿಯನ್ನು ಮುಟ್ಟದೇ ಇರುವುದು ಇದಕ್ಕೆ ಕಾರಣವಾಗಿರಬಹುದು. ಸಮಸ್ಯೆಯು ಸಮಯದ ಮಿತಿಯ ಬಗ್ಗೆ ಅಲ್ಲ, ಇದು ಸ್ಖಲನವನ್ನು ನಿಯಂತ್ರಿಸುವುದರ ಮೇಲೆ ನಿರ್ಧಾರವಾಗುವುದು. ಎಷ್ಟು ಸಮಯ ತನಕ ಇದು ಇರುವುದು ಎನ್ನುವುದು ಯಾವುದೇ ಮಹತ್ವ ಪಡೆಯುವುದಿಲ್ಲ. ಲೈಂಗಿಕವಾಗಿ ಉದ್ರೇಕಗೊಂಡಿರುವ ವ್ಯಕ್ತಿಯ ನರವ್ಯವಸ್ಥೆಯು ಅತಿಯಾಗಿ ಕೆರಳಿದರೆ ಆಗ ಅದು ಅವರು ಬಯಸುವುದಕ್ಕಿಂತ ಮೊದಲೇ ಸ್ಖಲನವಾಗುವುದು. ಮೊದಲ ಬಾರಿಗೆ ನಾವು ಶೀಘ್ರ ಸ್ಖಲನಕ್ಕೆ ಆತಂಕವು ಕಾರಣ ಎಂದು ಹೇಳುವುದು ಸುಲಭವಾಗಿರುವುದು. ಆತಂಕದಿಂದಾಗಿ ಈ ಪರಿಸ್ಥಿತಿಯು ಬಂದಿದೆ ಎಂದು ಹೇಳಬಹುದು. ಆದರೆ ಸಮೀಕ್ಷೆಯ ಪ್ರಕಾರ ಶೀಘ್ರ ಸ್ಖಲನವು ಆತಂಕದಿಂದಾಗಿ ಬರುವುದಲ್ಲ. ಆತಂಕ ಕೂಡ ಶೀಘ್ರ ಸ್ಖಲನದಲ್ಲಿ ಪಾತ್ರ ವಹಿಸುವುದು. ಆದರೆ ಶೀಘ್ರ ಸ್ಖಲನಕ್ಕೆ ಇದೇ ಕಾರಣವೆಂದು ಹೇಳಲು ಆಗದು. ಇವರಿಗೆ ಕೆಲವೊಂದು ಲೈಂಗಿಕ ಸಂಬಂಧಿತ ಒತ್ತಡವೂ ಇರಬಹುದು. ಹೆಚ್ಚಾಗಿ ಪುರುಷರು ತಮ್ಮ ಪ್ರೀತಿ ವ್ಯಕ್ತಪಡಿಸುವಂತಹ ವೇಗವನ್ನು ಕಡಿಮೆ ಮಾಡಿಕೊಳ್ಳಬೇಕು. ದೀರ್ಘವಾಗಿ ಉಸಿರಾಡಬೇಕು, ಆಟವಾಡಬೇಕು, ನಗಬೇಕು ಇತ್ಯಾದಿಗಳನ್ನು ಮಾಡಬೇಕು. ನಿಮ್ಮ ಗಮನ ಬೇರೆ ಕಡೆ ಇರಬೇಕು. ಶೀಘ್ರ ಸ್ಖಲನವನ್ನು ನಿಯಂತ್ರಿಸಬೇಕೆನ್ನುವವರು ಸಂಭೋಗ ಸಮಯದ ಭಂಗಿಗಳ ಮೇಲೆ ಕೊಂಚ ಗಮನ ಹರಿಸುವುದು ಒಳ್ಳೆಯದು. ನಿಮ್ಮ ದೇಹ ಸಮತೋಲನದಲ್ಲಿರಿಸಬಹುದಾದ ಭಂಗಿಗಳನ್ನು ಮಾತ್ರ ಪ್ರಯತ್ನಿಸಿ. ಅಂಗಾತ ಮಲಗಿಕೊಂಡ ಭಂಗಿ ಅಥವಾ ಪಶುಗಳ ರೀತಿ ಸಂಭೋಗ ಕ್ರಿಯೆ ನಡೆಸುವುದು ಸರಳ ಹಾಗೂ ಸುರಕ್ಷಿತ. ಅಲ್ಲದೆ ಈ ಭಂಗಿಗಳಲ್ಲಿ ಲೈಂಗಿಕ ಕ್ರಿಯೆ ನಡೆಸುವಾಗ ಜನನಾಂಗಕ್ಕೆ ಹೆಚ್ಚಿನ ಪ್ರಮಾಣದ ರಕ್ತ ಹರಿದು ಬರುತ್ತದೆ ಹಾಗೂ ಶೀಘ್ರವಾಗಿ ವೀರ್ಯ ಸ್ಖಲನವಾಗುವುದು ನಿಯಂತ್ರಣದಲ್ಲಿರುತ್ತದೆ. ಕಾಂಡೋಮ್ ಬಳಸುವುದರಿಂದ ಕೆಲ ಹಂತದವರೆಗೂ ಶೀಘ್ರ ಸ್ಖಲನವನ್ನು ನಿಯಂತ್ರಿಸಬಹುದು ಎನ್ನುತ್ತಾರಾದರೂ ಸರಿಯಾದ ಪುರಾವೆಯಿಲ್ಲ. ಹೆಚ್ಚು ಜನ ಪೂರ್ಣ ಸುಖಾನುಭವಕ್ಕೆ ಕಾಂಡೋಮ್ ಅಡ್ಡಿ ಎಂದು ತಿಳಿದಿರುವುದರಿಂದ ಕಾಂಡೋಮ್ ಬಳಕೆಯಿಂದ ಸ್ಖಲನ ನಿಯಂತ್ರಿಸಬಹುದು ಎಂಬುದು ತಜ್ಞರ ಅಭಿಪ್ರಾಯವಷ್ಟೇ ಆಗಿದೆ. ಕಾಂಡೋಮ್ ಬಳಸಿ ಅಥವಾ ಬಳಸದೇ ಇರಿ. ಸಂಭೋಗ ಕ್ರಿಯೆಗೂ ಮುನ್ನ ರಸಿಕ ಚೇಷ್ಟೆಗಳಲ್ಲಿ ತೊಡಗಿಕೊಳ್ಳಿ. ಚುಂಬನ, ಅಪ್ಪುಗೆ, ಸ್ಪರ್ಶ ಕ್ರಿಯೆಯಲ್ಲಿ ಹೆಚ್ಚು ಹೊತ್ತು ಕಾಲ ಕಳೆಯ ಮೂಲಕ ಶೀಘ್ರ ಸ್ಖಲನಕ್ಕೆ ಕೊಂಚ ಬ್ರೇಕ್ ಹಾಕಬಹುದು. ನಿಮ್ಮ ಸಂಗಾತಿಯಲ್ಲಿ ಕಾಮದಲ್ಲಿ ನಿರಾಸಕ್ತಿ ಮೂಡದಂತೆ ನೋಡಿಕೊಳ್ಳಿ. ಹಾರ್ಮೋನ್ ಹೆಚ್ಚು ಕಮ್ಮಿಯಾಗಿ ನಿಮ್ಮ ಆತುರಕ್ಕೆ ಅವರ ನಿರಾಸಕ್ತಿ ಬೆರೆತು ರಸಕ್ರೀಡೆ ರಸಹೀನವಾದರೆ ಕಷ್ಟ.
ಶೀಘ್ರ ಸ್ಖಲನಕ್ಕೆ ಸಂಗಾತಿ ಎಂಬಂತೆ ಪುರುಷರಲ್ಲಿ ವಕ್ಕರಿಸುವ ಇನ್ನೊಂದು ಸಮಸ್ಯೆ ಎಂದರೆ ನಿಮಿರದಿರುವುದು. ಜನನಾಂಗ ಉದ್ರೇಕಗೊಳ್ಳಬೇಕಾದರೆ ಮೊದಲಿಗೆ ಸರಿಯಾದ ಆಹಾರ ಸೇವನೆ ಅಗತ್ಯ. ನಿಮ್ಮ ಆಹಾರದಲ್ಲಿ ಪ್ರೋಟೀನ್, ವಿಟಮಿನ್ನು, ಖನಿಜ ಹಾಗೂ ನಾರುಯುಕ್ತ ಪದಾರ್ಥಗಳು ಹೆಚ್ಚಾಗಿರಲಿ. ಕಾರ್ಬೋಹೈಡ್ರೇಟ್ಗಳ ಬಳಕೆ ಅತ್ಯಗತ್ಯ. ಡಾರ್ಕ್ ಚಾಕಲೇಟ್, ಬ್ರೆಡ್, ಗೋಧಿ, ಓಟ್ಸ್, ಅಕ್ಕಿ, ಒಣ ಹಣ್ಣುಗಳು ಇತ್ಯಾದಿ ದಿನ ನಿತ್ಯ ನಿಮ್ಮ ಉದರ ಸೇರಲಿ. ಇದರಿಂದ ನಿಮ್ಮ ಅಂಗಾಂಗಗಳು ಪುಟಿದೇಳಲು ಸಹಾಯವಾಗುತ್ತದೆ. ವೀರ್ಯ ನಿಯಂತ್ರಣದಲ್ಲಿ ಮಹತ್ ಸಾಧನೆ ಮಾಡಿರುವ ಅಘೋರಿಗಳು ಕೂಡ ಸಂಭೋಗ ಕ್ರಿಯೆಯಲ್ಲಿ ತೊಡಗಿದರೂ ವೀರ್ಯ ಮಾತ್ರ ಅವರ ಇಚ್ಛೆಯಂತೆ ನಿಯಂತ್ರಣಕ್ಕೊಳಪಟ್ಟಿರುತ್ತದೆ. ಇದಕ್ಕೆಲ್ಲ ಅವಿರತವಾದ ಪ್ರಯತ್ನ ಹಾಗೂ ಯೋಗ ಸಾಧನೆ ಕಾರಣ. ಶೀಘ್ರ ಸ್ಖಲನ ಪರಿಹರಿಸಬಹುದಾದ ಸಮಸ್ಯೆ ಎಂಬುದನ್ನು ಅರಿತುಕೊಂಡು ಜೀವನ ಶೈಲಿಯಲ್ಲಿ ಸುಲಭ ಮಾರ್ಗೋಪಾಯಗಳ ಮೂಲಕ ಬದಲಾವಣೆ ಮಾಡಿಕೊಂಡರೆ ನಿರಂತರವಾದ ಸುಖ ನಿಮ್ಮ ಸಂಗಾತಿಗೆ ನೀಡಲು ನೀವು ಸಮರ್ಥರಾಗುತ್ತೀರಿ. ಸಂಗಾತಿಗಳ ನಡುವೆ ನಡೆಯುವ ಲೈಂಗಿಕ ಕ್ರಿಯೆಯ ಭಂಗಿಗಳಿಗೆ ಇಂದಿಗೂ ಕೂಡ ಹಲವಾರು ವರ್ಷಗಳ ಇತಿಹಾಸವಿದೆ. ನಮ್ಮ ಭಾರತದ ಪ್ರಸಿದ್ಧ ದೇವಾಲಯಗಳ ಗೋಪುರಗಳಲ್ಲಿ ವಿವಿಧ ಲೈಂಗಿಕ ಭಂಗಿಗಳನ್ನು ಆಸಕ್ತಿಕರವಾಗಿ ಕಲ್ಲುಗಳಲ್ಲಿ ಕೆತ್ತನೆ ಮಾಡಿ ಜನರಿಗೆ ತೋರಿಸಿದ್ದಾರೆ. ಲೈಂಗಿಕ ತೃಪ್ತಿಯನ್ನು ಕಾಣಲು ಬಯಸುವ ಮಹಿಳೆಯರು ಪುರುಷರಿಂದ ಪ್ರಚೋದನೆಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ಇವುಗಳಿಂದ ಅದೆಷ್ಟೋ ಜನರು ಪ್ರಭಾವಿತರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಅದು ಬೇರೆಯದೇ ವಿಷಯ ಬಿಡಿ. ತಮ್ಮ ಸಂಗಾತಿಯ ಜೊತೆ ಪುರುಷ ಅಥವಾ ಮಹಿಳೆ ಕಂಡುಕೊಳ್ಳುವ ಲೈಂಗಿಕ ಸುಖಕ್ಕಾಗಿ ಮತ್ತು ತೃಪ್ತಿಗಾಗಿ ಅನುಸರಿಸಲು ಬಯಸುವ ಲೈಂಗಿಕ ಭಂಗಿ ಯಾವುದು ಎಂದು ತಿಳಿದುಕೊಳ್ಳುವ ಕಾತುರ ಪ್ರತಿಯೊಬ್ಬ ಸಂಗಾತಿಗೂ ಇರುತ್ತದೆ. ಲೈಂಗಿಕ ಭಂಗಿಗಳು ಸಂಗಾತಿಗಳ ಮಧ್ಯೆ ನಿಜ ಜೀವನದ ಸತ್ಯವನ್ನು ಬಹಿರಂಗಪಡಿಸುತ್ತವೆ ಎಂದು ಹೇಳುತ್ತಾರೆ. ಶೀಘ್ರ ಸ್ಖಲನವು ಅನೇಕ ಪುರುಷರ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಸಮಸ್ಯೆಯಾಗಿದೆ. ಕಾರಣಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ಅದನ್ನು ನಿರ್ವಹಿಸಲು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಪುರುಷರು ತಮ್ಮ ಲೈಂಗಿಕ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಸುಧಾರಿಸಬಹುದು. ನೀವು ನಿರಂತರ ಸಮಸ್ಯೆಗಳನ್ನು ಅನುಭವಿಸಿದರೆ ವೈಯಕ್ತಿಕಗೊಳಿಸಿದ ಸಲಹೆ ಮತ್ತು ಚಿಕಿತ್ಸೆಗಾಗಿ ಅರ್ಹ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.